ಹೌದಪ್ಪ, ಕಂಪ್ನಿ ದೂರು ಕೊಟ್ಟರೆ ಅವ್ರ ಮೇಲೆಲ್ಲ ಕ್ರಮ ತಗೋತೀವಿ.
ಈಗ
ಏಳು ಕೇಸ್ ಆಗಿದೆ ಇಲ್ಲಿವರೆಗೆ.
ಹೋಮ್ ಮಿನಿಸ್ಟ್ರು, ಡಿ ಜಿ, ಕಮಿಷನರ್ಗಳು ಎಲ್ಲ ಯಾಕೆ ಕುಂಡಿಸ್ಕೊಂಡಿದ್ದೀವಿ ಇಲ್ಲಿ?
ಈ
ಸಾಯಂಕಾಲದಷ್ಟೊತ್ತಿಗೆ ತೆಗೆದು ಒಳಗೆ ಹಾಕಿ ಅಂತ ಹೇಳಿದ್ದೀವಿ.
ಸರ್, ಇದುವರೆಗೆ ಒಟ್ಟು ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ಪ್ರಕರಣದಲ್ಲಿ.
ಏಳು ನಾಲ್ಕು ಜನ ಮಾಡಿ.
ಸತ್ತಿರೋದು ನಾಲ್ಕು ಜನ. ಮತ್ತೆ ಬೇರೆ ಬೇರೆ ಕೆಲವು ಮನೆ ಬಿಟ್ಟು ಹೋಗಿರೋ ಪ್ರಕರಣಗಳು ಅದೆಷ್ಟಾಗಿದೆ? ಕೆಲವು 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 ನೋಟಿಸ್ ಕೊಟ್ಟಿದ್ದಾರೆ, ಕೆಲವು ಊರು ಬಿಟ್ಟಿದ್ದಾರೆ. ಆ ಥರದ ಮಾಹಿತಿ ಸರ್.
ಅದಕ್ಕೆ ಅಪ್ಪ, ಸಿ ಮೊದಲು ಈ ಔಟ್ಸೋರ್ಸಿಂಗ್ ಮಾಡ್ತಾ ಇದ್ದಾರಲ್ಲ, ರಿಕವರಿಗೆ ಔಟ್ಸೋರ್ಸಿಂಗ್ ಮಾಡಿ ರಿಕವರ್ ಮಾಡ್ತಾ ರಿಕವರಿಗೆ ಕಳಿಸ್ತಾ ಇದ್ದಾರಲ್ಲ, ಇದನ್ನು ಬ್ಯಾನ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಕಾನೂನು ಮಾಡ್ತಾ ಇದ್ದೀವಿ. ಆ ಕಾನೂನು ಮಾಡಿ ಇಂಥವೆಲ್ಲನೂ ಕೂಡ ಯಾವ ಯಾವ ಇಲ್ಲೀಗಲ್ ಆಗಿದ್ದಾವೆ, ಇಲ್ಲೀಗಲ್ ಆಗಿ ವಸ್ ವಸೂಲಿ ಮಾಡ್ತಕ್ಕಂಥ ವಿಧಾನಗಳನ್ನು ಅನುಸರಿಸ್ತಾ ಇದ್ದಾರೆ, ಅವೆಲ್ಲನೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ ತಾವು ತರ್ತಾ ಇರೋ ಕಾನೂನಿನಲ್ಲಿ ಯಾವ ಅಂಶಗಳು ಕಿರುಕುಳ ಆಗೋದನ್ನು ತಪ್ಪಿಸ್ತವೆ ಅಂತ, ಆ ಥರದ ಪರಿಣಾಮಕಾರಿ ನಿಯಮಗಳು ಯಾವ್ದ್ಯಾವ್ದು ಇದೆ ಸರ್ ಇವಾಗ?
ಈಗ ರಿಕವರಿ ಆಗಿ ಅವಮಾನ ಆಗಿ ಸತ್ ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು, ಅವ್ರಿಗೆ ಈಗ ಮೂರು ಐದು ಗಂಟೆ ಮೇಲೆ ಹೋಗಿಲ್ಲ ಅಂತ ಇದ್ದಾರೆ. ಐದು ಗಂಟೆ ಮೇಲೆ ಹೋಗಿ
ಆರು ಗಂಟೆ, ಸಿಕ್ಸ್ ಓ ಕ್ಲಾಕ್.
ವಸೂಲು ಮಾಡಲಿಕ್ಕೆ ಹೋಗೋದು, ಆಮೇಲೆ ಸೀಜ್ ಮಾಡೋದು, ಬೀಗ ಹಾಕೋದು, ಇಂಥವೆಲ್ಲನೂ, ಆಮೇಲೆ ಊರು ಬಿಟ್ಟು ಹೋಗ್ತಕ್ಕಂಥದ್ದು, ಇಂಥವ್ರನ್ನೆಲ್ಲ ಈ ಬಲಾತ್ಕಾರ ಮಾಡೋದ್ರಿಂದ ತಾನೇ ಅವರೆಲ್ಲ ಹೋಗೋದು. ಇವನ್ನೆಲ್ಲ ನಿಲ್ಲಿಸಲಿಕ್ಕೆ ಇವೆಲ್ಲ ಕಾನೂನು ಮಾಡ್ತಾಯಿದ್ದೀವಿ.
ಈಗ ಎಲ್ಲ ಇಷ್ಟು ಇನ್ಸಿಡೆಂಟ್ ಆಗಿರೋಂಥ ಹಿನ್ನೆಲೆಯಲ್ಲಿ ಎಷ್ಟು ಕಂಪ್ನಿ ವಿರುದ್ಧ ಕೇಸ್ ದಾಖಲಾಗಿದೆ ಸರ್? ಏನು ಕ್ರಮ ಆಗಿದೆ ಅಂತ?
ಈಗಾಗಲೇ ಏಳು ಕೇಸ್ಗಳು ಆಗಿದ್ದಾವೆ, ಇಲ್ಲಿವರೆಗೆ ಏಳು ಕೇಸ್ ಆಗಿದ್ದಾವೆ.
ಅಲ್ಲ ಸರ್, ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ?
ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ ಈಗ ಅನ್
ಆ
ಏಳು ಕೇಸ್ ದೂರು ದಾಖಲಾಗಿದಾವಲ್ಲ ಸರ್, ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ?
ಅಂದರೆ ಪೊಲೀಸ್ಗೆ ಪವರ್ ಇಲ್ವಾ ಅಥವಾ ಯಾವ ರೀತಿ ಅಂತಂತ ಸರ್?
ಅದಕ್ಕೆ ಕಾನೂನು ಮಾಡ್ತಾ ಇರೋದಪ್ಪ. ಈ ಕಾನೂನು ಮಾಡಿ ಕಠಿಣವಾಗಿ ಸ್ಟಿಂಜೆಂಟ್ ಲಾ ಮಾಡ್ತಾ ಇದ್ದೀವಿ.
ಅಂದರೆ ನಮ್ಮ
ಸರ್, ಅವ್ರಿಗೂ ಜೈಲು ಶಿಕ್ಷೆ ಏನಾದರೂ ಇರುತ್ತಾ ಅಥವಾ ಮಾನಿಟರಿ ಶಿಕ್ಷೆ ಮಾತ್ರ ಇರುತ್ತಾ ಸರ್? ಈ ಥರ ಯಾರಾದರೂ ಕಿರುಕುಳ ಕೊಟ್ಟವ್ರಿಗೆ ಕಂಪ್ನಿ ಕ್ಲೋಸ್ ಮಾಡುವಂಥದ್ದು ಏನಾದರೂ ಆಗುತ್ತಾ?
ಅದು ನೋಡೋಣ, ಕಾನೂನಿನಲ್ಲಿ ಅದನ್ನೆಲ್ಲ ಯೋಚನೆ ಮಾಡಿ ಮಾಡಿ
ಅಂದರೆ ನಮ್ಮ ಅಂದರೆ ನಮ್ಮ ಕಠಿಣ ಕ್ರಮ ಕೈಗೊಂಡ್ರೆ ಅಟ್ಲೀಸ್ಟ್ ಎದುರ್ತಾರೆ ಅನ್ನೋದು ಕೂಡ ಒಂದು ಅಭಿಲಾಷೆ ಸರ್. ಯಾಕಂದರೆ ಈಗ ಇಷ್ಟು ಆತ್ಮ ಈಗ ಆತ್ಮಹತ್ಯೆ ಮಾಡ್ಕೊಂಡು ಕೂಡ ಏನೂ ಆಗಿಲ್ಲ ಅಂತ.
ಎದುರಿಸ್ಲಿಕ್ಕೆ ಮಾಡೋದು. ನೋ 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 ಸಾಲ ಕೊಡೋರಿಗೆ ಸಿ ಹ್ಯಾರಾಸ್ಮೆಂಟ್ ಕ್ರಮಗಳನ್ನು ಉಪಯೋಗಿಸ್ಬಾರ್ದು ಅಲ್ವಾ? ವಸೂಲಿ ಮಾಡುವಾಗ ಅವರಿಗೆ ಕಿರುಕುಳ ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡಬಾರ್ದು. ಈಗ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳೆಲ್ಲ ಇರ್ತಾರೆ, ಬ್ಯಾಂಕ್ನಲ್ಲಿ ಸಾಲ ತಗೊಂಡಿರ್ತಾರೆ, ಅವ್ರಿಗೆಲ್ಲ ಎಂಥದ್ದು
ಅಂದ್ರೆ ಈಗ
ಆ, ಮ- ಮನ್ನಾ ಮಾಡಿಬಿಡೋದು,
ರೈಟ್ ಆಫ್ ಮಾಡ್ತಾರೆ.
Waive off, waive off.
Right of ಮಾಡಿಬಿಡ್ತಾರೆ. ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟು ಕೂಡ ಕಡಿಮೆ ಇರ್ತದೆ. ಮೂರು ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ನಾಲ್ಕು ಪರ್ಸೆಂಟ್ ಇರ್ತದೆ ಇರ್ತದೆ ಸೊ ಇವ್ರಿಗೆ ಇರೋದಿಲ್ಲ, ಇವ್ರಿಗೆ ಇರೋದಿಲ್ಲ. ಇಪ್ಪತ್ತು ಇಪ್ಪತ್ತು ಪರ್ಸೆಂಟು, ಇಪ್ಪತ್ನಾಲ್ಕು ಪರ್ಸೆಂಟು, ಇಪ್ಪತ್ತೈದು ಪರ್ಸೆಂಟು, ಇಪ್ಪತ್ತೊಂಬತ್ತು ಪರ್ಸೆಂಟ್ ಹಿಂಗೆ ವಸೂಲು ಮಾಡ್ತಾ ಇರ್ತಾರೆ. ಆಮೇಲೆ ಅಸಲು ಇದ್ದ ಈಗ ಈ ದಾಮ್ ದುಪ್ಪಟ್ ಅಂತ ಒಂದು ಪ್ರಿನ್ಸಿಪಲ್ ಇದೆ.
ದಾಮ್ ದುಪ್ಪಟ್, ದಾಮ್ ದಾಮ್ ದುಪ್ಪಟ್.
ಆ? ದಾಮ್ ದುಪ್ಪಟ್ ಪುಟ್ ಪಟ್ ಅಂತ ಆ, ಆ ಕಾನೂನು ಇದೆ. ಆ ಕಾನೂನು ಪ್ರಕಾರ ಅಸಲಿಗಿಂತ ಬಡ್ಡಿ ಜಾಸ್ತಿ ವಸೂಲು ಮಾಡಬಾರ್ದು ಅಂತ.
ಅಸ ಅಸಲ್ನ ಒಂದು ಪಟ್ಟು.
ಅದು ಅಂದರೆ ನಾಲ್ಕು ಸಾವಿರ ಎರಡು ಸಾವಿರ ಅಸಲು ತಗೊಂಡಿದ್ರೆ ಬಡ್ಡಿ ಎರಡು ಸಾವಿರಕ್ಕಿಂತ ಜಾಸ್ತಿ ಆಗಬಾರ್ದು.
ಕೇಂದ್ರ ಸರ್ಕಾರ ಸರ್, ಕೇಂದ್ರ
ಸರ್, ಈಗ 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 ವಸೂಲಾತಿ
C M sir,
ಸರ್ಕಾರಕ್ಕೆ ಏನು ಪತ್ರ ಬರೀತೀರಿ
ಅದು
ವಸೂಲಾತಿಯನ್ನ ಸ್ಥಗಿತ ಮಾಡಿ ಅಂತ ಆದೇಶ ಮಾಡ್ತೀರಾ ಸರ್?
ಆ?
ವಸೂಲಾತಿಯನ್ನ ಸ್ಥಗಿತ ಮಾಡಿ ಅಂತ ಆದೇಶ ಮಾಡ್ತೀರಾ ಅಥವಾ ಮಾಡ್ಲಿಕ್ಕೆ ಬರಲ್ಲ?
ಇಲ್ಲ ಇಲ್ಲ, ಮಾಡಕ್ಕೆ ಬರಲ್ಲ.
C M sir,
sir?
ಹಂಗೆ ಮಾಡಕ್ಕೆ ಬರಲ್ಲ.
C M sir, C M sir, C M sir, ಕಿರುಕುಳ ಕೊಟ್ಟವರ ವಿರುದ್ಧ ಮೊದಲನೇ ಕ್ರಮನ ಅಥವಾ ಆ ಸಂಸ್ಥೆಯ ಮುಖ್ಯಸ್ಥರ ವಿರುದ್ಧನೂ ಕ್ರಮ ಆಗುತ್ತಾ?
ಸರ್, ಕೇಂದ್ರ ಸರ್ಕಾರಕ್ಕೆ ಏನು ಪತ್ರ ಬರೀತೀರಾ sir?
ಎಲ್ಲರ ಮೇಲೂ ಕ್ರಮ ತಗೋತೀವಿ, ಎರಡೂ ಮಾಡ್ತೀವಿ.
ಎರಡು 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 ಮಾಡಿ.
ಕಿರುಕುಳ ಕೊಟ್ಟವರು, ಕಿರುಕುಳ.
ಮುಖ್ಯಸ್ಥರು.
ಈಗ ನಿಮಗೆ ವೈಕೇರಿಯಸ್ ಲಿಯಬಿಲಿಟಿ ಗೊತ್ತಾ ನಿಮಗೆ? ಲಾ ಆಫ್ ಟಾರ್ಟ್ಸ್ನಲ್ಲಿ ವೈಕೇರಿಯಸ್ ಲಿಯಬಿಲಿಟಿ ಅಂತ ಇದೆ. ಈಗ ಡ್ರೈವರು ಆಕ್ಸಿಡೆಂಟ್ ಮಾಡಿದ್ರೆ ಆ ಕಾರ್ನ ಓನರ್ ಇದ್ದಾನಲ್ಲ, ಅವನು is also will be held responsible.
Sir, ಸುಗ್ರೀವಾಜ್ಞೆ ಸರ್, ಸುಗ್ರೀವಾಜ್ಞೆ ಯಾವಾಗ ಸರ್?
ಕಾಯ್ದೆ ಯಾವಾಗ ಯಾವಾಗ ಬರುತ್ತೆ ಸುಗ್ರೀವ?
ಇಮ್ಮಿಡಿಯೇಟಾಗಿ ಮಾಡ್ತೀವಿ.
ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲ?
ಅದು ಈಗ ಅವರು ಲಾ ಮಾಡಿದ ತಕ್ಷಣ ಮಾಡಿದ ತಕ್ಷಣ ಕ್ಯಾಬಿನೆಟ್ ತಗೊಬಂದು ಕ್ಯಾಬಿನೆಟ್ ಮುಂದೆ ಮಂಡಿಸಿ ಆಮೇಲೆ ಸುಗ್ರೀವಾಜ್ಞೆ ಮಾಡ್ತೀವಿ.
ಈಗ ಮೈಕ್ರೋ ಫೈನಾನ್ಸ್ ಅಂದರೆ ಗ್ರಾಮೀಣ ಆರ್ಥಿಕ ವ್ಯವಸ್ಥೆ ಒಂದು ಪರ್ಯಾಯವಾದಂಥ ವ್ಯವಸ್ಥೆ. ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಕಂಪನಿಗಳಿದ್ದಾವೆ, ಸಾಲ ಕೊಡಬಾರ್ದು ಅಂತ ಆದರೂ ಕೂಡ ಅವ್ರು ಹೆಚ್ಚಿನ ಸಾಲ.
ಅದಕ್ಕೆ ಅದನ್ನು ಪೂರ್ಣ ಪೂರ್ಣ ಅದನ್ನು ನಿಲ್ಸಕ್ಕೂ ನಿಲ್ಸಕ್ಕೆ ಹೋಗಲ್ಲ ನಾವು. ಯಾಕಂತಂದರೆ ಸಿ ಸೊಸೈಟಿನಲ್ಲಿ ಬ್ಯಾಂಕ್ನಿಂದಲೇ ಸಾಲ ತಗೊಳಕ್ಕಾಗಲ್ಲ, ಎಲ್ಲರಿಗೂ ಬ್ಯಾಂಕ್ನಲ್ಲೇ ಸಾಲ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಇವೆಲ್ಲ ನಾನ್ ಬ್ಯಾಂಕಿಂಗು ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸ್ಗಳೆಲ್ಲ ಶುರುವಾಗಿರೋದು. ಸೊ ಅದನ್ನು ನಿಲ್ಸೋಕ್ಕಾಗಲ್ಲ ನಾವು, ಆದರೆ ರೆಗ್ಯುಲೇಟ್ ಮಾಡಬೇಕಲ್ಲ.